ನಮಸ್ಕಾರ ಸ್ನೇಹಿತರೆ, ಇದುವರೆಗೂ ಕನ್ನಡದಲ್ಲಿ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದಂತಹ ಕವಿಗಳ ಪರಿಚಯವನ್ನು ಮಾಡ್ಕೊತಾ ಇದ್ವಿ. ಈ ದಿನ you are ಅನಂತಮೂರ್ತಿಯವರ ಬಗ್ಗೆ ತಿಳಿಯೋಣ. ಶ್ರೇಷ್ಠ ಸೃಜನಶೀಲ ಚಿಂತಕರಾದ ಅನಂತಮೂರ್ತಿಯವರು ಶಿವಮೊಗ್ಗ ಜಿಲ್ಲೆಯ ಮೀಳಿಗೆಯಲ್ಲಿ ಸಾವಿರದ ಒಂಬೈನೂರ ಮೂವತ್ತೆರಡರಂದು ಜನಿಸಿದರು. ಮೈಸೂರು ವಿಶ್ವವಿದ್ಯಾನಿಲಯದಿಂದ ಇಂಗ್ಲಿಷ್ ಸಾಹಿತ್ಯದಲ್ಲಿ ಎಂಎ ಮತ್ತು ಬರ್ಮಿಂಗ್ಹ್ಯಾಮ್ ವಿಶ್ವವಿದ್ಯಾನಿಲಯದಿಂದ ಪಿಎಚ್ ಡಿ ಪದವಿಯನ್ನು ಪಡೆದ ಇವರು ಹಲವು ಕಾಲೇಜುಗಳಲ್ಲಿ ಪ್ರಾಧ್ಯಾಪಕರಾಗಿ ಸೇವೆಯನ್ನು ಸಲ್ಲಿಸಿದ್ದರು. ಅನಂತರ ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಪ್ರಾಧ್ಯಾಪಕರಾಗಿ, ಕೇರಳದ ಕೊಟ್ಟಾಯಂನ ಮಹಾತ್ಮ ಗಾಂಧಿ ವಿಶ್ವವಿದ್ಯಾನಿಲಯದಲ್ಲಿ ಕುಲಪತಿಗಳಾಗಿ ಸೇವೆ ಸಲ್ಲಿಸಿದರು. ಅಮೆರಿಕದ ಅಯೋವಾ ವಿಶ್ವವಿದ್ಯಾನಿಲಯ, ಟಫ್ಟ್ಸ್ ವಿಶ್ವವಿದ್ಯಾನಿಲಯ, ಕೊಲ್ಲಾಪುರದ ಶಿವಾಜಿ ವಿಶ್ವವಿದ್ಯಾಲಯ, ದೆಹಲಿಯ ಜವಾಹರ್ಲಾಲ್ ನೆಹರು ವಿಶ್ವವಿದ್ಯಾನಿಲಯ ಮೊದಲಾದ ಕಡೆ ಇವರು ಸಂದರ್ಶಕ ಪ್ರಾಧ್ಯಾಪಕರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಪ್ರಾಥಮಿಕ ಶಾಲಾ ವಿದ್ಯಾರ್ಥಿಯಾಗಿದ್ದಾಗಲೇ ಸಾಹಿತ್ಯದಲ್ಲಿ ಆಸಕ್ತಿಯನ್ನ ಮೂಡಿಸಿಕೊಂಡಿದ್ದಂತಹ ಅನಂತಮೂರ್ತಿಯವರು ತಮ್ಮ ಗೆಳೆಯರೊಡನೆ ತರಂಗಿಣಿ ಎಂಬ ಕೈಬರಹದ ಪತ್ರಿಕೆಯನ್ನು ತರುತ್ತಿದ್ದರು. ಅವರು ಸಾಹಿತ್ಯದ ಬಗ್ಗೆ ತುಂಬ ಆಸಕ್ತಿಯನ್ನು ಬೆಳೆಸ್ಕೊಂಡು ಮೊದಲ ಕೃತಿಯನ್ನು ಪ್ರಕಟ ಮಾಡ್ತಾರೆ ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಮುಗಿಯದ ಕತೆ ಅಂತ ಹೇಳಿ. ಸಾವಿರದ ಒಂಬೈನೂರ ಐವತ್ತೈದು ಅಂದರೆ ಅವರು ಸಾಹಿತ್ಯ ಲೋಕಕ್ಕೆ ಪಾದಾರ್ಪಣೆಯನ್ನ ಮಾಡಿದಂತಹ ಸಂದರ್ಭದ ಒಂದು ಹೊಸ ಸಂವೇದನೆಯ ಕಾಲ ಅಂತಾನೆ ಹೇಳಬಹುದು. ಮಾಸ್ತಿ ಸಂಪ್ರದಾಯ ಮತ್ತು ಪ್ರಗತಿಶೀಲ ಚಳುವಳಿ ಇವೆರಡು ಮಾದರಿಗಳಿಗಿಂತ ಭಿನ್ನ ರೀತಿಯಲ್ಲಿ ಅನಂತಮೂರ್ತಿಯವರು ಬರೆಯಬೇಕಾಗಿತ್ತು. ಬರೆದರೂ ಕೂಡ ಅವರು ಇವರ ಮೂಲಕ ಸಣ್ಣ ಸಾಹಿತ್ಯದಲ್ಲಿ ನವ್ಯತೆ ಮೊದಲಿಗೆ ಬಂದಿತು. ತಮ್ಮ ಮೊದಲ ಕೃತಿಯಲ್ಲಿಯೇ ಅನಂತಮೂರ್ತಿಯವರು ಬಹಳ ಪ್ರಬುದ್ಧತೆಯನ್ನು ಮೆರೆದಿದ್ದರು. ಸಾವಿರದ ಒಂಬೈನೂರ ಅರವತ್ತ ಮೂರರಲ್ಲಿ ಪ್ರಶ್ನೆ ಅಂತಕ್ಕಂಥದ್ದು, ಮೌನಿ ಅಂತೇಳಿ ಸಾವಿರದ ಒಂಬೈನೂರ ಎಪ್ಪತ್ತ ಮೂರರಲ್ಲಿ ಪ್ರಕಟವಾಗುತ್ತೆ. ಆಕಾಶ ಮತ್ತು ಬೆಕ್ಕು ಸಾವಿರದ ಒಂಬೈನೂರ ಎಂಬತ್ತ ಒಂದರಲ್ಲಿ ಪ್ರಕಟ ಆಗುತ್ತೆ. ಹಾಗೆಯೇ ಸೂರ್ಯನ ಕುದುರೆ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಪ್ರಕಟವಾದ ಇವರ ಕೃತಿ. ಇವರ ನಂತರದ ಕಥಾ ಸಂಕಲನಗಳು, ಅನಂತಮೂರ್ತಿಯವರು ಕಥಾ ಸಂಕಲನಗಳಾಗಿರ್ಬೋದು, ಸಮಗ್ರ ಕಥಾ ಸಂಕಲನಗಳಾಗಿರ್ಬೋದು, ವಿಮರ್ಶೆಗಳು ಎಲ್ಲವನ್ನ ಈ ಸಾಹಿತ್ಯದ ಎಲ್ಲ ಆಯಾಮಗಳಲ್ಲಿ ಅವರು ಬರೆದಿದ್ದಾರೆ. ಈ ಎಲ್ಲ ಕೃತಿಗಳು ತಂತ್ರ ಮತ್ತು ವಸ್ತುವಿನ ದೃಷ್ಟಿಯಿಂದ ಕಥಾ ಸಾಹಿತ್ಯದ ಇವರು ಅನೇಕ ಪ್ರಯೋಗಗಳನ್ನು ಮಾಡಿದ್ದಾರೆ. ಜಿ ಎಸ್ ಆಮೂರವರು ಇವ್ರ ಬಗ್ಗೆ ಹೇಳ್ತಾರೆ, ಸಣ್ಣ ಕಥೆಯು ಅನಂತಮೂರ್ತಿಯವರಿಗೆ ವಿಶೇಷತಃ ಒಗ್ಗಿದ ಸಾಹಿತ್ಯ ಪ್ರಕಾರವಾಗಿದೆ. ಇವರು ಬರೆದಂತಹ ಘಟಶ್ರಾದ್ದ ಸಣ್ಣ ಕಥೆಯನ್ನಾಧರಿಸಿದ Kannada ಚಿತ್ರಕ್ಕೆ ಸ್ವರ್ಣಕಮಲ ಪ್ರಶಸ್ತಿ ಲಭಿಸಿತು. ಇದೇ ಕಥೆಯನ್ನಾಧರಿಸಿ ಹಿಂದಿ ಚಿತ್ರ ಕೂಡ ಪ್ರಶಸ್ತಿಯನ್ನ ಪಡೆದಿದೆ.
ಮುಂದೆ you are ಅನಂತಮೂರ್ತಿಯವರು ಬರೆದಂತಹ ಸಂಸ್ಕಾರ ಹೊಸ ಸಾಹಿತ್ಯ ಲೋಕದಲ್ಲಿ ಹೊಸ ಅಲೆಯನ್ನೇ ಸೃಷ್ಟಿ ಮಾಡಿಬಿಡುತ್ತೆ. ಸಾವಿರದ ಒಂಬೈನೂರ ಅರವತ್ತ ಐದರಲ್ಲಿ ಸಂಸ್ಕಾರ ಅಂತಕ್ಕಂಥ ಕಾದಂಬರಿ ಬರೆದು ಅವರು ಪ್ರಕಟವನ್ನ ಮಾಡ್ತಾರೆ. ಇದು ಅವರ ಮೊದಲನೇ ಕಾದಂಬರಿ. ಈ ಒಂದು ಸಂಸ್ಕಾರ ಕಾದಂಬರಿಯ ವಿಶೇಷ ಮತ್ತು ವಸ್ತು ಬ್ರಾಹ್ಮಣ್ಯವು ಯಾವುದನ್ನ ಪಾವಿತ್ರ್ಯವೆಂದು ಪರಿಗಣಿಸಿತ್ತೋ ಅದನ್ನ ಅಪವಿತ್ರಗೊಳಿಸುವುದರ ಮೂಲಕ ಬ್ರಾಹ್ಮಣ್ಯವನ್ನ ಧಿಕ್ಕರಿಸುವ ಶವ ಸಂಸ್ಕಾರದ ಸಮಸ್ಯೆಯನ್ನು ಮುಂದಿಡುತ್ತಾ ವ್ಯಕ್ತಿತ್ವದ ಸಂಸ್ಕಾರವನ್ನ ಒತ್ತಾಯಿಸುವ ರೂಪಕ ಈ ಕಾದಂಬರಿ. ಬ್ರಾಹ್ಮಣ ಮತ್ತು ಶೂದ್ರ ಪ್ರಜ್ಞೆಗಳ ಕಾಕತಾಳೀಯ ಮೇಲೆ ಹೆಣೆದ ಸಂಸ್ಕಾರವು ಸಾಹಿತ್ಯ ಜಗತ್ತು ಸಮಾಜದಲ್ಲಿ ವೈಚಾರಿಕ ಕ್ರಾಂತಿಯನ್ನೇ ಎಬ್ಬಿಸ್ಬಿಡುತ್ತೆ. ಅನೇಕ ಭಾರತೀಯ ಭಾಷೆಗಳೇ ಅಲ್ಲದೆ ಇಂಗ್ಲಿಷು, ರಷ್ಯಾ, ಫ್ರೆಂಚ್, ಹಂಗೇರಿಯನ್ ಭಾಷೆಗಳಿಗೆ ಅನುವಾದವಾಗುತ್ತೆ. ಚಲನಚಿತ್ರವಾಗಿ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಬೆಳ್ಳಿತೆರೆಯ ಮೇಲೆ ಬರುತ್ತೆ. ಅನಂತರ ಇದು ರಾಷ್ಟ್ರ ಪ್ರಶಸ್ತಿಯನ್ನು ಪಡೆದ ಈ ಕೃತಿ ಹೊಸ ಅಲೆಯ ಚಲನಚಿತ್ರ ಚಳುವಳಿಗೆ ಪ್ರೇರಣೆಯನ್ನ ನೀಡುತ್ತೆ. ಸಂಸ್ಕಾರ ಕಾ ಒಂದು ಚಲನಚಿತ್ರ ಬಂದ ಮೇಲೆ ನಿರ್ದೇಶನ ಮಾಡ್ತಕ್ಕಂಥವ್ರು ಇದರ ಆಯಾಮಗಳಲ್ಲಿ ಹಲವಾರು ಇದರ ದಾರಿಯಲ್ಲಿ ಹೊಸ ಹೊಸ ಚಲನಚಿತ್ರಗಳು ಮೂಡಿ ಬರ್ತವೆ. ಅನಂತಮೂರ್ತಿಯವರು ಅನಂತರ ಬರೆದಂತಹ ಕಾದಂಬರಿಗಳು ಭಾರತೀಪುರ ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಲ್ಲಿ ಪ್ರಕಟವಾಗುತ್ತದೆ. ಅವಸ್ಥೆ ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಮತ್ತು ಭವ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಪ್ರಕಟವಾಗುತ್ತೆ. You are ಅನಂತಮೂರ್ತಿಯವರ ಕಾದಂಬರಿಗಳಲ್ಲಿ ಪ್ರಧಾನವಾಗಿ ಚರ್ಚಿತವಾಗುವ ಸಂಗತಿಗಳು ಯಾವ್ಯಾವು ಅಂದರೆ ರಾಜಕೀಯ ಮೌಲ್ಯಗಳು, ಆ ರಾಜಕೀಯ ಮೌಲ್ಯಗಳನ್ನ ಶೋಧ ಮಾಡ್ತಕ್ಕಂಥದ್ದು, ಕ್ರಾಂತಿಯ ವೈಫಲ್ಯ ಆಗಿರ್ಬೋದು, ರಾಜಕೀಯ ಹಾಗೂ ನೈತಿಕತೆಯ ಪ್ರಶ್ನೆ, ಐಹಿಕ ಜೀವನ ಆಹ್ವಾನಗಳು. ಅನಂತಮೂರ್ತಿಯವರು ಈ ವಿಷಯ ವಸ್ತುಗಳನ್ನ ಇಟ್ಕೊಂಡು ಕಾದಂಬರಿಗಳನ್ನ ಬರಿತಾ ಹೋಗ್ತಾರೆ. ಅದ ನಂತರ ಕೊನೆಯದಾಗಿ ಇವ್ರು ಬರೆದಂತಹ ದಿವ್ಯ ಅಂತಕ್ಕಂಥದ್ದು ಎರಡ್ ಸಾವಿರದ ಒಂದರಲ್ಲಿ, ಅಂದ್ರೆ ಇತ್ತೀಚೆಗೆ ಪ್ರಕಟವಾದಂತಹ ಇವರ ಐದನೇ ಕಾದಂಬರಿ. ಇದು ಮಲೆನಾಡಿನಲ್ಲಿ ಸುಮಾರು ಅರವತ್ತರ ದಶಕದ ಸುಮಾರಿನಲ್ಲಿ ನಡೆಯುವ ಒಂದು ಕತೆ. ಅಂತರ್ಜಾತೀಯ ಮತ್ತು ಅಂತರ್ಮತೀಯ ಸಂಘರ್ಷದ ಅಭಿವ್ಯಕ್ತಿಯಾಗಿದೆ. ಈ ಕೃತಿ ಇಂಗ್ಲಿಷ್ಗೂ ಕೂಡ ಅನುವಾದವಾಗಿದೆ. ಸಾವಿರದ ಒಂಬೈನೂರ ಅರವತ್ತ್ ಮೂರರಲ್ಲಿ ಬಾವಲಿಯವರು ಒಂದು ಕೃತಿಯನ್ನು ಪ್ರಕಟ ಮಾಡ್ತಾರೆ ಇವರ ಅನಂತಮೂರ್ತಿಯವರು. ಇದು ಇವರ ಮೊದಲ ಕವನ ಸಂಕಲನ. ಇದರಲ್ಲಿ ಹತ್ತು ಕವಿತೆಗಳ ಜೊತೆಗೆ ಇನ್ನು ಐದು ಕವಿತೆಗಳನ್ನ ಸೇರಿಸಿ ಹದಿನೈದು ಪದ್ಯಗಳು ಎಂಬ ಕವನ ಸಂಕಲನವನ್ನ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಪ್ರಕಟ ಮಾಡ್ತಾರೆ. You are ಅನಂತಮೂರ್ತಿಯವರು ಮುಖ್ಯವಾಗಿ ವೈಚಾರಿಕ ಬೌದ್ಧಿಕ ಚಿಂತಕರು. ಯಾರಾದ್ರೂ ಅವರನ್ನು ಹತ್ತಿರದಿಂದ ನೋಡೋರಾಗಿದ್ರೆ ಗೊತ್ತಿರುತ್ತೆ ಅವ್ರ ಬಗ್ಗೆ. ಅವರ ಕಾದಂಬರಿಗಳು ಕಥನ ಮಾದರಿಗಳಾಗಿರದೆ ಥೀಸಿಸ್ ಮಾದರಿಗಳಾಗಿರುವುದು ಈ ಕಾರಣಕ್ಕಾಗಿಯೇ. ಇವರು ಬರೆದಂತಹ ವಿಮರ್ಶಾ ವೈಚಾರಿಕ ಲೇಖನಗಳು Kannada ವಿಮರ್ಶೆಗೆ ಹೊಸ ಆಯಾಮಗಳನ್ನ ತಂದುಕೊಟ್ಟವು. ಹಾಗಾಗಿ ಇವರನ್ನ ಇವರ ಹೆಚ್ಚು ಇವರು ಸಾಹಿತ್ಯ ಲೋಕಕ್ಕಿಂತ ಹೊರಗಡೆ ಗುರುತಿಸ್ಕೊಂಡಿರೋದಂದ್ರೆ ವಿಮರ್ಶೆಯಲ್ಲಿ ಹೆಚ್ಚು ಗುರುತಿಸ್ಕೊಂಡಿರೋದು. ಇವರ ಬರಹಗಳನ್ನ ನಾವು ಒಂದ್ಸಲ ನೋಡೋದಾದ್ರೆ ಕಾದಂಬರಿಗಳು ಸಂಸ್ಕಾರ, ಭಾರತೀಪುರ, ಅವಸ್ಥೆ, ಭವ.
ಕಥಾ ಸಂಕಲನಗಳನ್ನು ನೋಡೋದಾದ್ರೆ ಎಂದೆಂದೂ ಮುಗಿಯದ ಕತೆ ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಪ್ರಕಟ ಆಗುತ್ತೆ ಮೊದಲನೇದು. ನಂತರ ಪ್ರಶ್ನೆ, ಮೌನಿ, ಆಕಾಶ ಮತ್ತು ಬೆಕ್ಕು, ಕ್ಲಿಪ್ ಜಾಯಿಂಟ್, ಘಟಶ್ರಾದ್ದ, ಸೂರ್ಯನ ಕುದುರೆ, ಪಚ್ಚೆ ರೆಸಾರ್ಟ್, ಬೇಟೆ ಬಳೆ ಮತ್ತು ಓತಿಕೇತ, ಎರಡು ದಶಕದ ಕತೆಗಳು, ಮೂರು ದಶಕದ ಕತೆಗಳು, ಐದು ದಶಕದ ಕತೆಗಳು ಇವು ಇವರ ಕಥಾ ಸಂಕಲನಗಳು. ಅದೇ ರೀತಿಯಾಗಿ ನಾನು ಮೊದಲೇ ಹೇಳಿದ ಹಾಗೆ you are Ananthamurthy ಒಬ್ಬ ಶ್ರೇಷ್ಠ ವಿಮರ್ಶಕರು. ಅವರು ಬರೆದಂತಹ ವಿಮರ್ಶೆ ಮತ್ತು ಪ್ರಬಂಧ ಸಂಕಲನಗಳನ್ನು ನೋಡೋದಾದ್ರೆ ಪ್ರಜ್ಞೆ ಮತ್ತು ಪರಿಸರ, ಪೂರ್ವಾಪರ, ಸಮಕ್ಷಮ, ಸನ್ನಿವೇಶ, ಯುಗಪಲ್ಲಟ, ವಾಲ್ಮೀಕಿಯ ನೆವದಲ್ಲಿ, ಮಾತು ಸೋತ ಭಾರತ, ಸದ್ಯ ಮತ್ತು ಶಾಶ್ವತ, ಸಂಸ್ಕೃತಿ ಮತ್ತು ಅಡಿಗ, ಬೆತ್ತಲೆ ಪೂಜೆ ಏಕೆ ಕೂಡದು, ರುಜುವಾತು ಇವು ಇವರ ವಿಮರ್ಶೆ ಮತ್ತು ಪ್ರಬಂಧ ಸಂಕಲನಗಳು. ಅದೇ ರೀತಿಯಾಗಿ you are ಅನಂತಮೂರ್ತಿಯವರು ಬರೆದು ಚಲನಚಿತ್ರವಾದ ಕೃತಿಗಳನ್ನು ನೋಡೋದಾದ್ರೆ ಘಟಶ್ರಾದ್ದ, ಸಂಸ್ಕಾರ, ಬರ, ಅವಸ್ಥೆ, ಮೌನಿ, ದೀಕ್ಷಾ, ಪ್ರಕೃತಿ ಇವು ಚಲನಚಿತ್ರವಾದಂತಹ ಕೃತಿಗಳು. ಇವರ ಆತ್ಮಕಥೆಯನ್ನು ನೋಡೋದಾದ್ರೆ ಸುರಗಿ ಅಂತ ಹೇಳಿ, ಮತ್ತೊಂದು ಆತ್ಮಕಥನ ಮೊಳಕೆ, ಅಮಿತನ ಆತ್ಮಚರಿತ್ರೆ ಅಂತೇಳಿ. ಇವರ ಕವನ ಸಂಕಲನಗಳನ್ನು ನೋಡೋದಾದ್ರೆ ಹದಿನೈದು ಪದ್ಯಗಳು, ಮಿಥುನ, ಅಜ್ಜನ ಹೆಗಲ ಸುಕ್ಕುಗಳು, ಅಭಾವ, ಸಮಸ್ತ ಕಾವ್ಯ. ಒಂದೇ ಒಂದು ನಾಟಕವನ್ನು ಬರೆದಿದ್ದಾರೆ ಆವಾಹನೆ ಅಂತ ಹೇಳಿ. ಹಾಗೆ ಇವರು ಹಲವಾರು ಉಪನ್ಯಾಸಗಳನ್ನು ನೀಡಿದ್ದಾರೆ. ಪ್ರಮುಖವಾದ ಉಪನ್ಯಾಸಗಳು ಯಾವ್ಯಾವುದು ಅಂತ ಹೇಳಿದ್ರೆ Kannada ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರಾಗಿ ತುಮಕೂರಲ್ಲಿ ಎರಡು ಸಾವಿರದ ಎರಡರಲ್ಲಿ ಮಾಡಿದಂತಹ ಭಾಷಣ, ಫ್ರೆಂಚ್ ಸಾಹಿತ್ಯ ಉತ್ಸವ ಎರಡು ಸಾವಿರದ ಎರಡರಲ್ಲಿ, ಬರ್ಲಿನ್ ಸಾಹಿತ್ಯ ಉತ್ಸವ ಎರಡು ಸಾವಿರದ ಎರಡು, ಕರ್ನಾಟಕನ ಕುರಿತ ವಿಚಾರ ಸಂಕಿರಣ ಅಯೋವಾ ವಿಶ್ವವಿದ್ಯಾನಿಲಯದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಮಂಡಿಸ್ತಾರೆ. ಭಾರತವನ್ನು ಕುರಿತ ವಿಚಾರ ಸಂಕಿರಣವನ್ನ ಬರ್ಲಿನ್, ಜರ್ಮನಿಯ ಬರ್ಲಿನ್ನಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಮಂಡಿಸ್ತಾರೆ. The world as mantra, a celebration of Rajarao ವಿಚಾರ ಸಂಕಿರಣ ಟೆಕ್ಸಾಸ್ ವಿಶ್ವವಿದ್ಯಾನಿಲಯದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಮಾಡ್ತಾರೆ. ಟ್ರಾನ್ಸ್ಲೇಟಿಂಗ್ ಸೌತ್ ಏಷ್ಯನ್ ಲಿಟ್ರೇಚರ್ ವಿಚಾರ ಸಂಕಿರಣ ಲಂಡನ್ನಲ್ಲಿ ಸಾವಿರದ ಒಂಬೈನೂರ ತೊಂಬತ್ತ ಮೂರರಲ್ಲಿ ಮಾಡ್ತಾರೆ. ನಂತರ ಭಾರತೀಯ ಲೇಖಕರ ನಿಯೋಗದ ಮುಖ್ಯಸ್ಥರಾಗಿ ಚೀನಾದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತ್ ಮೂರರಲ್ಲಿ ಭಾಷಣವನ್ನು ಮಾಡ್ತಾರೆ. ಗಾಂಧಿ ಸ್ಮಾರಕ ಉಪನ್ಯಾಸ ರಾಜ್ಘಾಟ್ನಲ್ಲಿ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಮಾಡ್ತಾರೆ. ಮಾರ್ಕ್ಸಿಸಂ ಅಂಡ್ ಲಿಟ್ರೇಚರ್ ಅಂಗನ್ಕಲ್ ಸ್ಮಾರಕ ಉಪನ್ಯಾಸವನ್ನು ಮಣಿಪುರದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಮಾಡ್ತಾರೆ. ಹೀಗೆ you are ಅನಂತಮೂರ್ತಿಯವರು ಒಬ್ಬ ಶ್ರೇಷ್ಠ ಚಿಂತಕ, ಸಾಹಿತಿ, ಮೇರು ಸಾಹಿತಿ. ನಾವೆಲ್ಲ ನೋಡಿದಂತಹ ಬಹಳ, ನಾವು ಕುವೆಂಪು ಅವರೆಲ್ಲರನ್ನು ನೋಡ್ಲಿಕ್ಕಾಗಿಲ್ಲ, ದ ರಾ ಬೇಂದ್ರೆ, ಕುವೆಂಪು ಅವ್ರನ್ನೆಲ್ಲರನ್ನು. ಆದ್ರೆ ನಾವು you are ಅನಂತಮೂರ್ತಿಯವರನ್ನ ನೋಡಿದೀವಿ. ಅವರ ಜೊತೆ ನಾವು ಒಂದ ಅರ್ಧ ದಿನ ಸಮಯವನ್ನ ಅವರ ವಿಚಾರಧಾರೆಗಳನ್ನ ನಾವು ಹಂಚ್ಕೊಂಡಿದೀವಿ. ಅದೇ ರೀತಿಯಾಗಿ ಅವರ ಹಸ್ತಾಕ್ಷರವನ್ನು ಕೂಡ ಪಡ್ಕೊಂಡಿದೀವಿ ಅನ್ನೋದು ನಮಗೆ ಒಂದು ಖುಷಿಯ ವಿಚಾರ. ಇದು you are ಅನಂತಮೂರ್ತಿಯವರ ಬಗ್ಗೆ ಇರ್ತಕ್ಕಂತಹ ಮಾಹಿತಿಗಳು. ಧನ್ಯವಾದಗಳು ಸ್ನೇಹಿತರೆ.